ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಹನುಮಂತನಿಗೆ ಕಳಪೆ ಸಿಗುತ್ತೆ, Hanumantha ಜೈಲ್ಗೆ ಹೋಗ್ತಾನೆ ಅಂತ. ಎಸ್ ಹೌದು, ಇದೀಗ ನಿನ್ನೆ ಒಂದು ಟಾಸ್ಕ್ ವಿಚಾರ, ಕಂಪ್ಲೀಟ್ ವಾರದ ಟಾಸ್ಕ್ ವಿಚಾರ ನೋಡಿದ್ರೆ Hanumantha ಡಲ್ ಆಗಿದ್ದಾನೆ, Hanumantha ಲೋ ಆಗಿದ್ದಾನೆ. ಸೊ ಹೀಗಾಗಿ ಹನುಮಂತನಿಗೆ ಕಳಪೆನ ಕೊಟ್ಟು ಟಾಸ್ಕ್ ವಿಚಾರ ಅಂತ ಬಂದ್ರೆ Hanumantha ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡಿಲ್ಲ, ಮತ್ತೆ ಸ್ಟಾಫ್ ಆಗಿದ್ದಂತ ಟೈಮ್ Hanumantha ಕರೆಕ್ಟ್ ಆಗಿ ಸರ್ವಿಸ್ ಮಾಡಿಲ್ಲ, ಕೊಳಕಾಗಿದ್ದ, ಕ್ಲೀನ್ನೆಸ್ ಮೇಂಟೈನ್ ಮಾಡಿಲ್ಲ ಅನ್ನುವಂತ ಕಾರಣ ಕೊಟ್ಟು ಕಂಟೆಸ್ಟೆಂಟ್ಸ್ ಗಳೆಲ್ಲರೂ ಕೂಡ ಕಳಪೆನ ಕೊಡ್ತಾರೆ. Hanumantha ಒಂದು ಜೈಲು ಬಟ್ಟೆಯನ್ನ ಧರಿಸಿ ಜೈಲ್ಗೆ ಹೋಗ್ತಾನೆ. ನೀವು ಕಳಪೆ ಕೊಟ್ಟರು ಓಕೆ, ಉತ್ತಮ ಕೊಟ್ಟರು ಓಕೆ, ನಾನು ಕುಗ್ಗೋದಿಲ್ಲ ಅಂತ ಹೇಳಿ ಜೈಲೊಳಗಡೆ ಹೋಗ್ತಾನೆ. ಹನುಮಂತನನ್ನ ಈ ಒಂದು ಪರಿಸ್ಥಿತಿಯಲ್ಲಿ ನೋಡಿ ಪ್ರತಿಯೊಬ್ಬರಿಗೂ ಕೂಡ ಬೇಸರ ಆಗಿರುತ್ತೆ. ಮತ್ತೆ Sudeep ಸರ್ ಕೂಡ ನಿರೀಕ್ಷೆ ಮಾಡಿರಲಿಲ್ಲ Hanumantha ಕಳಪೆನ ತಗೋತಾನೆ ಅಂತ, ಅವ್ರಿಗೂ ಕೂಡ ಆಶ್ಚರ್ಯ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಮತ್ತೆ ಇನ್ನೇನು ಈ ವಾರ ಕಂಪ್ಲೀಟ್ ಆಗಿ ಯಾರೆಲ್ಲ ಮನೆಯಿಂದ ಹೊರ ಹೋಗ್ತಾರೆ ಅಂತ ಈಗಾಗಲೇ ನಾಮಿನೇಟ್ ಕೂಡ ಆಗಿದೆ, ನೋಡ್ತಾ ಇರ್ಬೋದು. ಬಟ್ Hanumantha ನಾಮಿನೇಟ್ ಆಗಿರುವುದೇ ಒಂದು ಬೇಸರದ ವಿಚಾರ. ಜೊತೆಗೆ ಕಳಪೆ ಕೂಡ ಸಿಕ್ಕಿದೆ ಹನುಮಂತನಿಗೆ, ಅದು ಕೂಡ ತುಂಬಾನೇ ಬೇಸರ ಆಗುವಂತಹ ವಿಚಾರ. ಸೊ ನೋಡೋಣ ಏನ್ ಆಗುತ್ತೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ.